ವೇದಿಕೆ ಮೇಲೆ ಇರುವ ಎಲ್ಲ ಗುರುಗಳಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ, ದಿನಾಂಕ 21 ಮತ್ತು 22 ಇದೇ ತಿಂಗಳ ಈ ಕಾರ್ಯಕ್ರಮದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಿದ್ವಿ. ನಾನು ಕಳೆದ 3 ತಿಂಗಳಿಂದ ಮಠಕ್ಕೆ ಅಪ್ಪನ ಭೇಟಿ ಅಂತ ಬಂದಿದೆ. ಈ ತರ ಕಾರ್ಯಕ್ರಮ ಇದೆ, ಎಲ್ಲ ಭಕ್ತಾದಿಗಳಿಗೆ ಒಂದು ಉಚಿತ ಆರೋಗ್ಯ ಶಿಬಿರ ಏರ್ಪಡಿಸಬೇಕಲ್ಲಪ್ಪ ಅಂತ ಹೇಳಿದ್ರು. ಅದಕ್ಕೆ ಮತ್ತು ಗುರುಗಳ ಅಪ್ಪಣೆ ಮೇರೆಗೆ ಬೆಂಗಳೂರಿನ ವೈದೇಹಿ ಹಾಸ್ಪಿಟಲ್ ಅಲ್ಲಿನ ನುರಿತ ಹೃದಯ ರೋಗ ತಜ್ಞರು, ಮೂತ್ರಪಿಂಡ ತಜ್ಞರು ಮತ್ತು ನರರೋಗ ತಜ್ಞರು ಮತ್ತು ಸ್ತ್ರೀ ರೋಗ ತಜ್ಞರು ಇವರೆಲ್ಲರಿಗೆ ಕನ್ಸಲ್ಟ್ ಮಾಡಿ ಆ ದಿನಾಂಕ ಗೊತ್ತುಪಡಿಸಿ 21 ಬೆಳಗ್ಗೆ 10:30ರಿಂದ 3 ಗಂಟೆವರೆಗೆ ಉಚಿತ ಆರೋಗ್ಯ ತಪಾಸಣೆಗೆ ಬರಬೇಕಾದವರು BPL card ಮತ್ತು ಆಧಾರ್ ಕಾರ್ಡ್ ಇದ್ದರೆ ತಗೊಂಡು ಬರ್ರಿ, ಇಲ್ಲಂದ್ರೆ ಎಲ್ಲರಿಗೂ ಉಚಿತವಾಗಿ ತಪಾಸಣೆ ಮಾಡ್ತೀವಿ. ಅದರಲ್ಲಿ ಮೊದಲನೇದಾಗಿ ರಕ್ತ ತಪಾಸಣೆಯಲ್ಲಿ BP, sugar, ರಕ್ತದೊತ್ತಡ ಮತ್ತು ಶುಗರ್ ಚೆಕ್ ಮಾಡ್ತೀವಿ. ಮತ್ತೆ ಗಂಭೀರ ಕಾಯಿಲೆಗಳು ಏನಾದರೆ, ಕ್ಯಾನ್ಸರ್ ಅಂತ ಗಂಭೀರ ಕಾಯಿಲೆಗಳಿದ್ದರೆ ಅವರಿಗೆ ಹೊಸದಾಗಿ ಬಂದವರಿಗೂ ಚೆಕ್ ಮಾಡ್ತೀವಿ. ಹಳಬರು ಯಾರಾದರೂ ಕಾಯಿಲೆಯಿಂದ ಬಳಲುತ್ತಿದ್ದರೆ ಅವರು ಹಳೆ ಚಿಕಿತ್ಸೆ ಪಡೆದುಕೊಂಡಂತ ಆಸ್ಪತ್ರೆಯ ಏನಾದರೂ ರೆಕಾರ್ಡ್ಸ್ ಇದ್ದರೆ ಅದು ಹಳೆ ರೆಕಾರ್ಡ್ಸ್ ತೆಗೆದುಕೊಂಡು ಬರಬೇಕು. ಮತ್ತು ಹೃದಯ ರೋಗಕ್ಕೆ ಸಂಬಂಧಪಟ್ಟಂತ ಏನಾದರೂ ಕಾಯಿಲೆಗಳಿದ್ದರೆ ಅವರು ಹಳೆ ರೆಕಾರ್ಡ್ಸ್ ತರಬೇಕು. ಮತ್ತು ಹೊಸದಾಗಿ ಯಾರಾದರೂ ತೋರ್ಸ್ಕೊಳ್ಳೋದು ಉಚಿತವಾಗಿ ಬಂದಿದ್ರೆ ಅವರಿಗೆ ECG ಮತ್ತು ಕಾರ್ಡಿಯೋ ಎಕೋ ಮಾಡ್ತೀವಿ, ಅಂದ್ರೆ ಹಾರ್ಟಿನ ಒಂದು ಸ್ಕ್ಯಾನ್ ಮಾಡ್ತೀವಿ ಅವರಿಗೆ. ಮತ್ತೆ ಇಲ್ಲಿ ಏನೋ ನ್ಯೂನತೆ ಇತ್ತು, ಇಲ್ಲಿ ಏನು ಸರಿಪಡಿಸೋಕ್ಕಾಗಲ್ಲ, ಹೊರರೋಗ ತಪಾಸಣೆಯಾಗಿ ಚಿಕಿತ್ಸೆ ನೀಡಲು ವಿಫಲ ಆದ್ರೆ ಅಂತವ್ರನ್ನ ಬೆಂಗಳೂರಿಗೆ ಉಚಿತವಾಗಿ ಕಳಿಸಿ ಅಲ್ಲಿ ಅವ್ರಿಗೆ ಯಾವುದೇ ಚಿಕಿತ್ಸೆ ಇದ್ರೆ BPL card ಮತ್ತು ಆಧಾರ್ ಕಾರ್ಡ್ ಉಚಿತವಾಗಿ ಒಂದು ಆಪರೇಷನ್ ಮಾಡುವ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ನಮ್ಮ ಇಲಾಖೆಯಿಂದ ಕಣ್ಣಿನ ತೊಂದರೆ ಮತ್ತು BP sugar ಏನಿದ್ರೆ ಆ ದಿನನೇ ಎಲ್ಲ ಚೆಕ್ ಮಾಡಿ, ಕಣ್ಣಿಂದ ಏನಾದರೂ ದೃಷ್ಟಿ ದೋಷ ಇದ್ರೆ ಅದಕ್ಕೆ ಕನ್ನಡಕವನ್ನ ಇಲ್ಲಿ ರಿಜಿಸ್ಟರ್ ಮಾಡ್ಕೊಂಡು ನಿಮ್ಮ ಮನೆಗೆ ಕನ್ನಡಕವನ್ನು ತಲುಪಿಸುವಂತ ವ್ಯವಸ್ಥೆ ಐತೆ. ಆ ಕನ್ನಡಕ ಬರೋದು ಒಂದು ವಾರ ಆಗ್ಬೋದು ಅಥವಾ 3-4 ದಿವಸದಲ್ಲಿ ಆ ಕನ್ನಡಕವನ್ನು ನಿಮ್ಮ ಮನೆಗೆ ತಲುಪ್ತೀವಿ. ಇಲ್ಲವಾದ ಪಕ್ಷದಲ್ಲಿ ನಿಮ್ಮ ಮನೆ ಹತ್ರ ಯಾರಾದ್ರೂ ಆಶಾ ಕಾರ್ಯಕರ್ತರು ಅಥವಾ ಆರೋಗ್ಯ ಕಾರ್ಯಕರ್ತರು ಯಾರಾದ್ರೂ ಇದ್ರೆ ಅವರನ್ನು ಭೇಟಿ ಮಾಡಿದ್ರೆ ಅವ್ರ ವಿಳಾಸಕ್ಕೆ ನಾವು ತಲುಪಿಸುವಂತ ವ್ಯವಸ್ಥೆ ಮಾಡ್ತೀವಿ. ಇಲ್ಲವಾದಲ್ಲಿ ನಮ್ಮ ಸಾರ್ವಜನಿಕ ಆಸ್ಪತ್ರೆ ಲಿಂಗಸೂರಿಗೆ ಬಂದ್ರೆ ಅಂತವರಿಗೆ ಕನ್ನಡಕವನ್ನು ವಿತರಣೆ ಮಾಡ್ತೀವಿ. ಮತ್ತು BP sugar ಇಲ್ಲಿ ಏನಾರ ಡಯಾಗ್ನೋಸ್ ಆಗಿತ್ತು, ಈಗ ನಮ್ಮ ಕೆಲವೊಂದ್ ಕಡೆ ನಮ್ಮ ಆಸ್ಪತ್ರೆಗೆ ಬಂದ್ರೆ 35-40 ವರ್ಷದವರಿಗೆಲ್ಲ ರಕ್ತದ ಒತ್ತಡ ಜಾಸ್ತಿ BP ಬಂದಿರ್ತದೆ, ಶುಗರ್ ಬಂದಿರ್ತದೆ, ಅವ್ರಿಗೆ ಗೊತ್ತಿರಲ್ಲ. ಬೇರೆ ಇನ್ನಿತರ ಏನಾದರೂ ತೊಂದರೆಗಳಾದಾಗ ಅವರು ನಮ್ಮಲ್ಲಿ ಚಿಕಿತ್ಸೆಗೆ ಸುಮ್ಮನೆ ಭೇಟಿಯಾಗಿ ರಕ್ತ ಪರೀಕ್ಷೆ ಮಾಡಿಸಿದ್ರೆ ಮಾತ್ರ ಗೊತ್ತಾಗುತ್ತೆ. ಅಂತವರಿಗೆ ನಾವು ಉಚಿತವಾಗಿ BP ಮಾತ್ರೆಯನ್ನು ಮತ್ತು ಶುಗರ್ ಮಾತ್ರೆಯನ್ನು ನಮ್ಮ ಆಸ್ಪತ್ರೆಯಿಂದ ಇದು ಮಾಡ್ತೀವಿ. ನಾಳೆ ನಿಮ್ ಕ್ಯಾಂಪ್ ಅಲ್ಲಿ ಹಳೆ ರಕ್ತ BP sugar patient ಏನಾದ್ರು ಕಾರ್ಡ್ ತಗೊಂಡ್ರೆ ಅವರಿಗೂ ನಾವು ಪರೀಕ್ಷೆ ಮಾಡ್ಕೊಡ್ತೀವಿ. ಮತ್ತು ಇನ್ನು ಉಳಿದ ಆರೋಗ್ಯ ಶಿಕ್ಷಣ ಬಗ್ಗೆ ಅದಕ್ಕೊಂದು ಸ್ಟಾಲ್ ಮಾಡಿಕೊಡ್ಬೇಕಂತ ಹೇಳಿದ್ದೀನಿ. ಅದೊಂದು ಮಾಹಿತಿ ನೀಡ್ತಾರೆ. ನಮ್ಮಲ್ಲಿ ನುರಿತ ಸಿಬ್ಬಂದಿಯವರು ಇದ್ದಾರೆ. ಒಂದು ಮೂರು ಜನ ಆರೋಗ್ಯ ಶಿಕ್ಷಣ ಬಗ್ಗೆ ಮಾಹಿತಿ ನೀಡ್ತಾರೆ. ಅಂದ್ರೆ ನಮ್ಮ ಜೀವನ ಶೈಲಿ ಏನಿದೆ, ಈಗ ಯಾವ ತರ ಕಾಯಿಲೆಗಳು ಬರ್ತವೆ, ಅದಕ್ಕೆ ಬಗ್ಗೆ ಅಂತ ಅದಕ್ಕೊಂದು ಒಂದು ಸ್ಟಾಲ್ ಮಾಡಿದ್ವಿ. ಅದರಲ್ಲಿ ಆರೋಗ್ಯದ ಬಗ್ಗೆ ನೀವು ಏನಾದ್ರು ಪ್ರಶ್ನೆ ಕೇಳಿದ್ರೆ ನಾವು ಮಾಡ್ತೀವಿ. ಮತ್ತು ರಕ್ತ ತಪಾಸಣೆಗಳನ್ನು ಕೆಲವೊಂದು ಹೊಸದಾಗಿ ಮಾಡ್ತಾ ಇದೀವಿ. 21ನೇ ತಾರೀಕು ಬೆಳಿಗ್ಗೆ 10:30ರಿಂದ 3 ಗಂಟೆವರೆಗೆ ಈ ಉಚಿತ ಸೇವೆ ಎಲ್ಲ ಸೌಲಭ್ಯ ಇರ್ತದೆ. ಅದಕ್ಕೆ ಭಕ್ತಾದಿಗಳು ಮತ್ತು ಸಾರ್ವಜನಿಕರು, ಹಿರಿಯರು ಎಲ್ಲರೂ.